ಪ್ರಕೃತಿಯ ಮೂಲಕ ಕಲಿಕೆ ಎಂಬ ವಿಭಿನ್ನ ಪರಿಕಲ್ಪನೆಯ ಮೂಲಕ ಸೃಜನಾತ್ಮಕ ಚಿಂತನೆ ಮತ್ತು ಪರಿಸರ ಕಾಳಜಿಯನ್ನು ಮಕ್ಕಳಲ್ಲಿ ಬಿತ್ತುವ ನಿಟ್ಟಿನಲ್ಲಿ CMR ಸಮೂಹ ಶಿಕ್ಷಣ ಸಂಸ್ಥೆಗಳ ಭಾಗವಾದ EKYA ಶಾಲೆಗಳು ನವೆಂಬರ್ 15, 2025ರ ಶನಿವಾರ ಫೈಂಡ್ ಉತ್ಸವ 2025 ಕಾರ್ಯಕ್ರಮದಲ್ಲಿ ಏಕ್ಯಾವನ ಉದ್ಘಾಟನೆ ಮಾಡುವ ಮೂಲಕ ದೇಶದಲ್ಲಿಯೇ ವಿಭಿನ್ನ ಶಾಲೆಯ ನಿರ್ಮಾಣಕ್ಕೆ ವಿದ್ಯುಕ್ತ ಚಾಲನೆ ನೀಡಿದರು. ನಗರದ ನೈಸ್ ರೋಡ್ನಲ್ಲಿ EKYA ಶಾಲೆ ಸಭಾಂಗಣದಲ್ಲಿ ನಡೆದ ಫೈಂಡ್ ಉತ್ಸವ 2025 ಕಾರ್ಯಕ್ರಮದಲ್ಲಿ ನಿವೃತ್ತ ಐಎಫ್ಎಸ್ ಅಧಿಕಾರಿ ಡಾಕ್ಟರ್ ಎಎನ್ ಯಲ್ಲಪ್ಪರೆಡ್ಡಿ ಮತ್ತು ವನ್ಯಜೀವಿ ಅಧ್ಯಯನ ಕೇಂದ್ರದ ಗೌರವ ನಿರ್ದೇಶಕ ಡಾಕ್ಟರ್ ಕೆ ಉಲ್ಲಾಸ್ ಕಾರಂತ್, ಹಾಗೆಯೇ ಕರ್ನಾಟಕ ಸರ್ಕಾರದ ಅರಣ್ಯ ಇಲಾಖೆಯ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಬಿಸ್ವಜಿತ್ ಮಿಶ್ರಾ ಇವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಏಕ್ಯಾವನವನ್ನು ಉದ್ಘಾಟಿಸಿದರು. Doctor KC Ramamurthy, doctor Sabita Ramamurthy, Shri KC Jagannatha Reddy, Shri Jayadeep KR Reddy, doctor Trista Ramamurthy ಹಾಗೆಯೇ ಡಾಕ್ಟರ್ HP Raghavendra ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಾವು ಪ್ರಕೃತಿ ಜೊತೆಯಲ್ಲಿ ಯಾವ ರೀತಿ ಮಕ್ಕಳು ವ್ಯವಹಾರ ಮಾಡಿಕೊಳ್ಬೇಕು, ಪ್ರಕೃತಿ ಜೊತೆಯಲ್ಲಿ ಯಾವ ರೀತಿ ಅವರಿಗೆ ಒಂದು ಸಂಬಂಧ ಬೆಳೆಸ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಈಗ ನಾವು ಸಾಕಷ್ಟು ಅದರಿಂದ ದೂರ ಹೋಗ್ತಾ ಇದ್ವಿ. ಎಲ್ಲ ನಗರಗಳಲ್ಲಿ ಒಂದು ಕಾಂಕ್ರೀಟ್ ಇದರಲ್ಲಿ ಪ್ರಕೃತಿ ಅಂದ್ರೇ ಏನು ಜನಗಳಿಗೆ ಗೊತ್ತಾಗೋದಿಲ್ಲ. ಅದೇ ಒಂದು ದೊಡ್ಡ ಒಂದು ಉದ್ಯೋಗ ಥರ ಮಾಡ್ಕೊಡ್ತಾರೆ. ಅದು ಪ್ರಕೃತಿ ಜೊತೆಯಲ್ಲೇ ಬೆಳಿಬೇಕು. ಅವ್ರು ಏನು ಓದಬೇಕಾಗಿದೆ, ಅದು CBSE ಇರ್ಬೋದು ಅಥವಾ IGCSE ಇರ್ಬೋದು, ಅದು ಯಾವುದೇ ಒಂದು ಆ ಪಠ್ಯಕ್ರಮಗಳನ್ನು ಅಳವಡಿಸ್ಕೊಂಡು ಪ್ರಕೃತಿಗೆ ಸಂಬಂಧಪಟ್ಟಂತಹ ಅನೇಕ ವಿಷಯಗಳು ಅವ್ರೇನು ಅರ್ಥಕೊಳ್ಳೇಬೇಕು ಜೀವನದಲ್ಲಿ, that they should know in the entire life, ಅದನ್ನು ಅವರಿಗೆ ಮಕ್ಕಳಿಗೆ ತಿಳಿಸಿ ಅದರ ಸ್ವಂತ ಅನುಭವ ಪಡ್ಕೊಳ್ತಕ್ಕಂಥದ್ರಲ್ಲಿ ಪ್ರಾಕ್ಟಿಕಲಿ. ಸುಮ್ಮನೆ ನಾವು ಒಂದು ಡಾಕ್ಯುಮೆಂಟ್ರಿ ತೋರಿಸ್ಬಿಟ್ಟು ಅಥವಾ ಇದು ಮಾಡಲಿಕ್ಕೆ ಆಗೋದಿಲ್ಲ. ಅವರೇ ಸ್ವತಃ ಅನುಭವಿಸಿ ಮಾಡ್ತಕ್ಕಂತಹ ಒಂದು ಅವಕಾಶ ಅದನ್ನು ಈ EKYA ವನದಲ್ಲಿ ನಾವು ಅಳವಡಿಸತಕ್ಕಂಥ ಒಂದು ಉದ್ದೇಶ ಹೊಂದಿದ್ದೇವೆ.
So our FIND Festival is an annual event where we bring together parents, students, teachers to showcase all the innovation and creativity from our classrooms. So today's event has our students showcasing their design thinking projects, their learning area showcases, many workshops by renowned companies and organizations and individuals. We have fireside chats, panel discussions, and everything is focused around learning, innovation, and protection of the earth.
Future develop ಆಗ್ತಾ ಇರೋ ಬಿಸ್ನೆಸ್ಸಸ್ಸು, Sustainability, green energy businesses. ಅದಕ್ಕೆ ಈಗಲೇ ಫ್ರಮ್ the Young age ಚಿಲ್ಡ್ರನ್ಗೆ sustainability, conservation experience and ಆ ಇಕೋಸಿಸ್ಟಮಲ್ಲಿ ಇಮರ್ಸ್ ಮಾಡಿದ್ರೆ they will be better prepared to face the challenges of the future. ಅದಕ್ಕೆ, because future is the sustainability and environment, we preparing the children for that.